ನೀವು ಮಾತಾಡ್ತಾ ಹೇಳ್ತಿದ್ರಿ ನೋವು ಅಂತ. ಸರ್, ಯಾವುದೇ ಪೇರೆಂಟ್ ಆದರೂ ಕೂಡ ಎಷ್ಟೇ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರು ಮಕ್ಳಿಗೆ ಗಾಯ ಆದಾಗ, ಮಕ್ಳಿಗೆ ರಕ್ತ ಬರ್ತದೆ ಅಂದಾಗ ಅದೊಂದು ಎಮೋಷ್ನಲಿ ನಾವು ಬೇಗ ಕನೆಕ್ಟ್ ಆಗಿಬಿಡ್ತೀವಿ. ಸೊ ಈ ಒಂದು ಮುಯೆ ತಾಯಿ ಅಥವಾ ಯಾವುದೇ ಬಾಕ್ಸಿಂಗ್ ಪ್ಯಾಟರ್ನ್ಸ್ ಆಗಿರ್ಬೋದು, ಎಲ್ಲೇ ಅದು ಫಿಸಿಕಲಿ ನಿಮ್ಮನ್ನು ನೀವೇ ಹೇಳ್ದಂಗೆ ತುಂಬ ನೋವು ಮಾಡುವಂತಹ ಒಂದು ಗೇಮ್. ಸೊ ಅವರಿಗೆ ಇಲ್ಲಿ ಗಾಯ ಆಗಿತ್ತು, 16 ಸ್ಟಿಚಸ್ ಏನೋ ಆಗಿತ್ತು.
ಎಸ್ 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 ಎಸ್
ಸೊ ಅವರ ಇಮೇಜ್ ಎಲ್ಲ ಕಳಿಸಿದ್ರು. ಸೊ ನನಗೆ ನೋಡೋಕ್ಕೇ ಸ್ವಲ್ಪ ಕಷ್ಟ ಅನಿಸ್ತಾ ಇತ್ತು. ಸೊ ಆ್ಯಸ್ ಅ ಪೇರೆಂಟಾಗಿ ನೀವು ಅದನ್ನು ಹೇಗೆ ಎಕ್ಸೆಪ್ಟ್ ಮಾಡ್ತಾ ಇದ್ರಿ? ಆ ಥರದ್ದೇನೋ ಆಗಿದೆ ಪಾಪ ಅಂತ ಅವ್ರು ಕಾಲ್ ಮಾಡಿ ಹೇಳಿದಾಗ, ಸೊ ನಿಮ್ಮ ಎಮೋಷ್ನಲ್ ಕಂಡೀಷನನ್ನು ನೀವು ಎಷ್ಟು ಸ್ಟ್ರೆಂಥನ್ ಮಾಡ್ಕೋತಾ ಇದ್ರಿ, ಹೇಗೆ ಮಾಡ್ಕೋತಾ ಇದ್ರಿ?
ಇಲ್ಲ, ಸ್ಟ್ರೆಂತ್ ಅಂತಲ್ಲ, ಇನ್ನೊಂದು ಏನು ಗೊತ್ತಾ, ಅದು ಗೊತ್ತಿಲ್ಲ, ಅದು ಬೈ ಬರ್ತ್ ನನಗೆ ನನ್ನ ಹೆಂಡ್ತಿಗೆ. ಈಗ ಅವನ ಪ್ರೊಫೆಷನ್ ಚೂಸ್ ಮಾಡಿದಾನೆ ಅನ್ನೋ ಸಂದರ್ಭದಲ್ಲೇ ನಾವು ಅದಕ್ಕೆ ಅಡಾಪ್ಟ್ ಆಗಿಬಿಟ್ವಿ.
ಓಕೆ.
ಈಗಲೂ ನೋಡಿದಾಗ ಅನಿಸುತ್ತೆ, ಆದರೆ but part of his profession. ಅವನು ಅದನ್ನು ನೋಡ್ಕೊಂಡು ಅವನೇ ಹೇಳ್ಬಿಟ್ಟಿದ್ದಾನೆ, ಅದು ನನ್ನನ್ನು ನಾನು ನೋಡ್ಕೋತೀನಿ.
ಹ್ಞೂ ಹ್ಞೂ ಹ್ಞೂ
ಅವನು ಯಾವಾಗಲೂ ಅಪ್ಪ ಇದೇನಾರು ಹೋದ್ರೆ ಏಟು ಬಿಟ್ಟರೆ ಬಿಡಲಿ, ನನಗೇನಾದ್ರೂ ಕಾಲು ಮುರಿಬೇಕದು, ಮತ್ತೆ ರೆಡಿ ಆಗ್ಬೇಕು ನಾನು, ಮತ್ತೆ ನಿಂತ್ಕೋಬೇಕು ಅಂತ.
<laughs> ಹ್ಞೂ ಹ್ಞೂ ಹ್ಞೂ
ಅಥವಾ ಇನ್ನೊಂದೇನೋ ಆದಾಗ ಇದಾಗಬೇಕು ಅದರಿಂದ ಮತ್ತೆ ಅದು ಆ್ಯಕ್ಚುಲಿ ಒಳ್ಳೆಯ ಸೈನ್ ಆ್ಯಕ್ಚುಲಿ.
ಓಕೆ.
ಅಂದರೆ ಲೈಫಲ್ಲಿ ಅದೇ ಬೇಕಾಗಿರೋದು. ಎಂಥ ದೊಡ್ಡ ಆಘಾತ ಆದರೂ ಇಲ್ಲ, ನಾನು ಇದನ್ನು ಮೀರಿ ನಿಲ್ತೀನಿ ಅನ್ನುವ will power ಬೆಳೆಯೋದೇ ಅದು.
ನಾನು ಮತ್ತೆ ಬೌನ್ಸ್.
ಅದಕ್ಕೆ ಯೋಗ ಅನ್ನುವಂಥದ್ದು ಅದೇ ಥರ ಬಾಡಿಗೆ ಎಷ್ಟು ಯೋಗ ಮಾಡೋದು ನಿಮಗೆ ಇಡೀ ಬೆನ್ನು ಬಾಗಿಸ್ಬೇಕು ಅನ್ನೋ ಪೈನ್ ಆಗುತ್ತೆ, ಆಗ್ತಾ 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 ಅದು ಧ್ಯಾನಕ್ಕೆ ತಿರುಗುತ್ತೆ.
ಕರೆಕ್ಟ್.
ಬಾಡಿ ಆ್ಯಂಡ್ ಮೈಂಡ್ನ ಇದಿದೆಯಲ್ಲ, ಅವನು ತನ್ನ ಮೈಂಡನ್ನು ಬಾಡಿನ ಅದಕ್ಕೆ ಒಟ್ಟು ಮಾಡ್ಕೋತಾ ಇದ್ದಾನೆ. ಅದು ಮುವಾಯ್ ಥಾಯಲ್ಲಿ ಇದೆ.
ಹ್ಞೂ ಹ್ಞೂ
ಅಂದರೆ ಆ ಥರ ಟ್ರೈನ್ ಆಗ್ತಾರೆ ಅವರು. ಅಂದರೆ ದಿನ ಹೊಡೆಯೋದು, ಕಾಲು ಹೊಡೆದು ಹೊಡೆದು ಸೀಸನ್ ಮಾಡೋದು ಅಂತೀವಿ.
ಓಕೆ.
ಈ ಮರ ತುಂಬ ಗಟ್ಟಿ ಆಗಬೇಕು ಅಂದರೆ ಸೀಸನ್ ಮಾಡ್ತಾರೆ, ಆಯಿಲನ್ನು ನೆನೆಸ್ತಾರೆ, ಬಿಸಿಲಲ್ಲಿ ಒಣಗಿಸ್ತಾರೆ, ಬೆಂಡ್ ಆಗಬಾರ್ದು ಅಂತ ಅದಕ್ಕೆ ಐರನ್ ಇದು ಹಾಕ್ಬಿಟ್ಟು ಕರೆಕ್ಟಾಗಿ ಕೂರಿಸ್ತಾರೆ.
ಹ್ಞೂ ಹ್ಞೂ
ಅವಾಗದು ಮರದ ಡೋರ್ಗಳೆಲ್ಲ ಹಿಂದೆ ಸೀಸನ್ ಅಂತ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದೇ ಥರ ಇಲ್ಲಿ ಪ್ರತಿಯೊಬ್ಬ ಆಟಗಾರ, not only my ಸನ್, ನಿಮ್ಗೆ ಅದೆಂಥ ಪ್ರಖ್ಯಾತ ಆಟಗಾರರೆಲ್ಲರೂ ಸೀಸನ್ ಮಾಡ್ತಾರೆ ಬಾಡಿನ.
ಹ್ಞೂ ಹ್ಞೂ
ಎಂಥ ಏಟ್ ಬಿದ್ದರೂ ತಡ್ಕೊಳ್ಳುವ ಸೀಸನ್ ಮಾಡ್ಕೋತಾರೆ. ಈ ಮೊಣಕಾಲಿರ್ಬೋದು, ಇದಿರ್ಬೋದು, ಈ ಅವರ ಇದಿರ್ಬೋದು, ಫೇಸ್ ಇರ್ಬೋದು, ಇಲ್ಲೆಲ್ಲ ಈ ಮೊಹಮ್ಮದ್ ಅಲಿ ಅವರಿಗೆಲ್ಲ ಪಾರ್ಕಿನ್ಸನ್ ಬಂದಿರೋದು ಕೂಡ ಏಟು ನರ್ವ್ ಇದಾಗ ಗೊತ್ತಿಲ್ಲ.
ಓಕೆ. ಹ್ಞೂ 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 ಹ್ಞೂ
ಬಟ್ ಆದರೆ ಅವು ನನ್ನ ಮಗನು ಹಿಂಗೆ ಮಾತಾಡ್ತಾ ಹೇಳಿದಾಗ ಅವನು ಹೇಳ್ದ, ಏನಾದರೂ ಬರಲಿ, ಬಟ್ ಆ ಬರೋದಕ್ಕಿಂತ ಮುಂಚೆ ಆದ ಎಕ್ಸ್ಪೀರಿಯನ್ಸ್ ಲೈಫಲ್ಲಿ ಸಿಗದೆ ಹೋಗ್ಬಿಟ್ರೆ, ಎಕ್ಸ್ಪೀರಿಯನ್ಸಸ್ ಸಿಗದೆ ಹೋಗ್ಬಿಟ್ರೆ what is life?
ಸಿಗದೆ ಹೋಗ್ಬಿಟ್ರಿ. ಕರೆಕ್ಟ್. ಹ್ಞೂ Correct.
ಇರೋದೊಂದು ಲೈಫ್ ಎದುರಿಸೇ ಬಿಡಬೇಕು. ಅದು ಎಷ್ಟು ಬಿರುಗಾಳಿ ಬರಲಿ, ಇನ್ನೊಂದು ಬರಲಿ, ಏನಾದರೂ ಬರಲಿ, ನನಗಂತೂ ಹೆದರಿಕೆ ಇಲ್ಲಪ್ಪ.
ಹ್ಞೂ ಹ್ಞೂ ಹ್ಞೂ
I want to be one of the best fighter ಆಗಬೇಕು. ಆಮೇಲೆ ಅದರಲ್ಲಿ ಅಂದರೆ ಗ್ರೇಟು ಅಥವಾ ಇನ್ನೆಲ್ಲರಿಗಿಂತ ಹೆಚ್ಚಾಗಿ he want experience, great experience ನನ್ನ ಲೈಫಲ್ಲಿ ಆಗಬೇಕು ಅನ್ನೋ ಹುಚ್ಚದು.
okay. ಹ್ಞೂ ಹ್ಞೂ ಸೊ
ಇದನ್ನು ಮೊನ್ನೆ ಸುಧಾಮೂರ್ತಿ ಅವರು ಒಂದು ಮಾತು ಹೇಳ್ತಾ ಇದ್ರು. ಈಗ ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರು ಗಂಡ ಹೆಂಡತಿ ಇದು ಕೇಳೋದು ನೀವು ಹೇಗೆ, ಅವಾಗ ಅವರು ಹೇಳ್ತಾರೆ, ಅವನನ್ನು ನಮ್ಮ ಅಂದರೆ ಒಬ್ಬ ಯಜಮಾನನ ನಾವು ಯಾವಾಗಲೂ ಕಟ್ಟಾಕ್ದಂಗೆ ಇರಬಾರ್ದು. ನೀ ಎಲ್ಲಿ ಹೋಗಿದ್ದೆ, ಯಾಕೆ ಮಾಡಿದ್ದೆ ಅಂದರೆ ಅವ್ರಿಗೆ ಕೂಡ ಫ್ರೀಡಮ್ ಯಾವುದು, ಅವ್ರು ಯಾಕೆ ಅವ್ರು ಯೋಚನೆ ಮಾಡ್ತಿರೋದಂತ ನಮಗೆ ಚೆನ್ನಾಗಿ ಗೊತ್ತಿದ್ದರೆ, ಅವ್ರು ಏನು ಕೆಲಸ ಮಾಡ್ತಿದ್ದಾರೆ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಿದ್ದರೆ, ಅವರೊಂದು ಮಾತು ಹೇಳ್ತಾರೆ, ನನ್ನ ಗಂಡ ಆ್ಯಕ್ಚುಲಿ ಸಂಸಾರವನ್ನು ನನ್ನ ಜೊತೆ ಹೆಚ್ಚು ದಿನ ಇಲ್ಲದೇ ಇರ್ಬೋದು, ಆದರೆ ಅವ್ರು ಇದ್ದಿರೋ ರೀತಿ ಇದೆಯಲ್ಲ ಅದು ಬಹಳ ದೊಡ್ಡದು.
ಹ್ಮ್ ಹ್ಮ್ ಗೊತ್ತಿದೆ.
ಅದಕ್ಕೆ ಕೊಡುಗೆ ಸುಧಾಮೂರ್ತಿ ಅವ್ರದ್ದೇ ಇರೋದು. ಇಲ್ಲಾಂದರೆ ಯಾರು ಆ ಮಟ್ಟಕ್ಕೆ ಇಳಿಬೇಕು ಅಂದರೆ ಅಲ್ಲೊಂದು ಶಕ್ತಿ ಬೇಕೇ ಬೇಕಲ್ಲ. ನಿಮಗೊಂದು ಫ್ರೀಡಮ್ ಬೇಕು.
ಖಂಡಿತ.
ಮದುವೆ ಆದಂಥ ಗಂಡ ಹೆಂಡತಿ ಒಟ್ಟಿಗಿರ್ಬೇಕು, ಹಿಂಗಿರ್ಬೇಕು ಅನ್ನೋದು.
ಹೌದು.
ಬಟ್ ಅವ್ರು ಒಟ್ಟಿಗಿದ್ರೂ ಸಮಯ ಇದೆಲ್ಲ ತಲೆ ಓಡ್ತಾ ಇರುತ್ತಲ್ಲ ನಾರಾಯಣಮೂರ್ತಿ ಅವ್ರಿಗೆ, ನಾನು ನನ್ನ ಇದನ್ನು ಹ್ಯಾಕ್ ಕಟ್ಟಬೇಕು, ಇದು ಒಂದು ಆ ಸ್ಪೇಸ್ ಇದೆಯಲ್ಲ, ಮೆಂಟಲ್ ಸ್ಪೇಸ್ ಅನ್ನೋದು ಒಂದಿರುತ್ತೆ ಪ್ರತಿಯೊಬ್ಬರಿಗೂ.
ಎಸ್. ಹೌದು.
ಆ ಮೆಂಟಲ್ ಸ್ಪೇಸಿಗೆ ಒಂದು ಫ್ರೀಡಮ್ ಬೇಕು, ತಾನು ಕಟ್ಟುವ ಕನಸಿಗೆ, ಇಮ್ಯಾಜಿನೇಷನ್ಗೆ. ನಾನು ಇಂಥ ದೊಡ್ಡ ಸಾಮ್ರಾಜ್ಯ ಕಟ್ಟಬೇಕು ಅಂದಾಗ ಆ ಫ್ರೀಡಮ್ ಮೇಡಮ್ ಕೊಟ್ಟಿರಲ್ಲ, ಅದೇ ಥರ ನಮ್ಮದು, ಅಂದರೆ ನನ್ನ ಮಗನಿಗೆ ಕೊಟ್ಟಿರೋದು ಅದೇ ಥರದ ಒಂದು ಫ್ರೀಡಮ್.
ಹ್ಮ್ ಹ್ಮ್ ಹ್ಮ್
ಫ್ರೀಡಮ್ ಇವತ್ತು ನಾವು ಆಗಸ್ಟ್ 15 ಅಂತೀವಿ. ಆ್ಯಕ್ಚುಲಿ ಆಗಸ್ಟ್ 15 ಒಂದು ಥರ ದೇಶದ್ದು. ಆದರೆ ನನ್ನ ಪ್ರಕಾರ ನಾವು ಪೇರೆಂಟಾಗಿ ನಮಗೆ ನಾವೇ ಒಬ್ಬ ಮನುಷ್ಯನಾಗಿ ನಮಗೆ ನಾವು ತುಂಬ ಫ್ರೀಡಮ್ಗಳು ಕೊಟ್ಕೋತಾ ಇಲ್ಲ. ಅಂದರೆ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಬದುಕೋದು, ಪಾಸಿಟಿವ್ ಆಗಿ ಯಾವುದಾದ್ರೂ ಒಂದನ್ನು ಆತ್ಕೊಳ್ಳೋದು, ಏನಾದರೂ ಸಾಧನೆ ಮಾಡಿ ಅದ್ರ ಮೂಲಕ ನಾವು ಗೆಲ್ಲೋದು, ಎಲ್ಲ ಅಡ್ಡಡ್ಡ ರೂಟ್ ಹಿಡಿದೇನೆ ಸ್ಟ್ರೈಟ್ ರೂಟಲ್ಲಿ ಎಲ್ಲವ ಕಷ್ಟಗಳನ್ನು ಮೀರಿ ಬೆಳೆಸುವ ಫ್ರೀಡಮ್ ಇದೆಯಲ್ಲ, ಅದು ಈ ದೇಶಕ್ಕೆ ಈಗಿನ ಯಂಗ್ ಜನ್ರೇಷನ್ಗೆ ಬಹಳ ಬೇಕಾಗಿದೆ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ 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 ಬಹಳ ಬೇಕಾಗಿದೆ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.